ನನ್ನ ಹಣೆ ಬರನೇ ಸರಿ ಇಲ್ಲ, ನಾನೇನ್ ಮಾಡ್ಲಯ್ಯ?
ನೀವೆಲ್ಲ ಫ್ರೆಂಡ್ಸು.
ಯಾಕ್ ಗುರು ನನಗೆ ಹೆಂಗಾಗತ್ತೆ?
ಹ್ಞೂ, ಯಾಕೆ
ಏನ್ ಕತೆನೋ ನೀವು ದಯವಿಟ್ಟು ನಾವು ಸುಳ್ಯದಿಂದನೂ ಚೆಕ್.
ನಿಜ ಸರ್, ಕೆಲ್ಸದ್ದು ಟೆನ್ಷನ್ ಆಗೋಗಿತ್ತು ನಮಗೆ.
ನಮ್ಗೆ ಆಗ್ಲೇ ಬ್ಯಾಗ್ ಎಲ್ಲ ಸಿಕ್ಕಿದೆ, ಆದರೆ ಶಿವಕುಮಾರ್ಗೆ ಪ್ರ್ಯಾಂಕ್ ಮಾಡ್ತಾ ಇದೀವಿ.
ಸುಮ್ಮನೆ ಶಿವಕುಮಾರ್ ಕಚ್ಚಿದೀವಿ. ಈಗ ಗಗನಂಗೆ ಚಂದುಗೆ ಹೇಳ್ಬಿಟ್ಟಿದೀವಿ.
ಫಸ್ಟು ಹೊಸ ಸುಬ್ರಹ್ಮಣ್ಯಕ್ಕೆ ಹೋಗಂತಾರೆ ಇವರು. ರಾಜೇಂದ್ರ ಪೊನ್ನಪ್ಪ ಬಸ್ ಸಖತ್ ರಶ್ ಇತ್ತು ಅಂತ ಅಂದ್ಬಿಟ್ಟು ಬ್ಯಾಗು ಲ್ಯಾಪ್ಟಾಪ್ ಬ್ಯಾಗ್ ಇಟ್ಟಿದ್ದೆ. ಸಡನ್ ಟ್ವಿಸ್ಟು.
ಗೈಸ್, ಬೆಳಗ್ಗೆಯಿಂದ ಒಳ್ಳೆ ನಿಪ್ಪಿಟ್ ಮಾಡ್ಕೊಂಡು ಮನೇಲಿ ಎಂಜಾಯ್ ಮಾಡ್ತಾ ಇದ್ರೆ ಸಡನ್ ಆಗಿ ಹುಣಸೂರ್ಗೆ ಬಂದಿದೀವಿ. ಹುಣಸೂರ್ಗೆ ಬಂದಿದ್ದೀನಿ ನಾನು, ಯಾಕೆಂದ್ರೆ ಈ ಮಹಾನ್ ಭಾವನಿಂದ ಗೈಸ್. ಏನ ನಿನ್ ಕತೆ?
ನನ್ನ ಹಣೆ ಬರನೇ ಸರಿ ಇಲ್ಲ, ನಾನೇನ್ ಮಾಡ್ಲಯ್ಯ?
ಸದ್ಯ ನಾನು ನಗ್ತಾ ಇದ್ದೀನಿ ಇವಾಗ ಅಟ್ಲೀಸ್ಟು. ಏನೋ
ಅಂದ್ರೆ ಇದ್ರ ಬ್ಯಾಕ್ ಸ್ಟೋರಿ ಮನೇಲಿ ಹೇಳ್ತೀವಿ, ಈಗ ಹೇಳಕ್ ನಿಜವಾಗ್ಲೂ ಇಲ್ಲ.
ಏನಾಯ್ತು ಮೂಡಿಲ್ಲ. ಅಯ್ಯೋ, ಇವಾಗ ನಾವು ಮೈಸೂರಿಂದ ಕಾರಲ್ಲಿ ಒಂದು ಡಿಸಾಸ್ಟರ್ ಆಗಿದೆ ಅಂತ ಓಡ್ ಬಂದ್ವಿ. ನೀವೆಲ್ಲ ಫ್ರೆಂಡ್ಸು.
ಯಾಕ್ ಗುರು ನನಗೆ ಹೆಂಗಾಗತ್ತೆ?
ಹ್ಞೂ, ಯಾಕೆ ಸಾಡೆ ಸಾಡೆ ಸಾತ್ ಏನಾದ್ರು ಸ್ಟಾರ್ಟ್ ಆಗಿದೆ ನಿನಗೆ?
ಸಾಡೆ ಸಾತ ಮುಗಿಯೋ ಸ್ಟೇಜು.
ಸಾಡೆ ಸಾತ್ ಒಳ್ಳೆ ಕತೆ ಗುರು. ಇವರೆಲ್ಲ ಬಿಡು ಮಗ.
ಲೋನ್ ಇದು ಇದು ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ನೆನ್ನೆ ನೋಡಿದ್ದೀನಿ ಒಂದು ಯೂಟ್ಯೂಬ್ ವಿಡಿಯೋ.
ಹಾ,
ನನ್ನ ರಾಶಿಗೆ ಹಿಂಗೆ ಹಿಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಹಂಗಾಗಿದೆ.
ಇತ್ತ
ನೀವು ಚಿನ್ನ ಅಥವಾ ನಿಮ್ಮ ವಸ್ತುಗಳನ್ನು ಇಟ್ಟಲ್ಲಿ ಇಡಬೇಡಿ, ಆದಷ್ಟು ಜವಾಬ್ದಾರಿಯಿಂದ ನೋಡಿಕೊಳ್ಳಿ. ಅನ್ನೋ ಆ ವಿಡಿಯೋ ನಿಂಗೆ ತೋರಿಸ್ತೀನಿ.
ಯಪ್ಪ, ನಾನು ಶೌರ್ಯ ಬರ್ತಾನೆ, ಒಳ್ಳೆ ಅಡುಗೆ ಮಾಡಿಸ್ಬಿಟ್ಟು ಊಟ ಮಾಡ್ಕೊಂಡ್ ಮನಿಕಳನ ಮಂಡೆ ಚೆನ್ನಾಗಿ ಎಂಡಾಗುತ್ತೆ ಅಂದ್ರೆ, ಈ ನನ್ನ ಮಗ ಬಂದಿದ್ದು ಚಕ್ಲಿ ತಗೊಬರ್ತಾನೆ, ನಾವು ಚಕ್ಲಿ ತಿನ್ಕೊಂಡು ಆರಾಮಾಗಿ ಇರೋಣ ಅಂದ್ರೆ ನನ್ನ ಮಗ ಒಂದ್ ಕೆಲ್ಸ ತಂದಿಟ್ಟ.
ನಾ ನಾನು ನಮ್ಮ ಅಮ್ಮನ ಕೈಲಿ ಅವ್ರಿಗೆಲ್ಲರಿಗೂ ಚಕ್ಲಿ ಇಕ್ಲಿ ಎಲ್ಲ ಮಾಡ್ಕೊಂಡ್ ಬಂದಿದ್ದೀನಿ.
ನಮ್ಮನ್ನ ಹುಣಸೂರಿಗೆ ಅಲಿಯೋ ಥರ ಮಾಡ್ಬಿಟ್ಟ. ಅದು ಮಳೆಯಲ್ಲಿ ಫಾ ಎಷ್ಟು ಫಾಸ್ಟಾಗಿ ಓಡಿಸ್ಕೊ ಬಂದೀನಿ ಅಂದ್ರೆ ಅಲ್ಲಿ ರೋಡೇ ಕಾಣಿಸ್ತಾ ಇರ್ಲಿಲ್ಲ. ಕಷ್ಟಪಟ್ಕೊ ಬಂದಿದೀವಿ. ಬುಡ ಹೋಗ್ಲಿ ಬರ್ತಾರೆ. ಫೈನಲಿ ಬಂದರು ಗೈಸ್. ಯಪ್ಪ, ಸೈಕ್ ಆಗೋಗಿತ್ತು, ಟೈಮ್ ಟೆನ್ಷನ್ ಆಗೋಗಿತ್ತು.
ನಾನು ಅಕಸ್ಮಾತ್
ಏನ್ ಸಾರ್ ಫುಲ್ ಗಾಬರಿ ಆಗೋಗಿದ್ವಿ ನಾವು.
ಅಲ್ಲಲ್ಲ, ಪ್ರತಿಯೊಂದು ಚೆಕ್ ಮಾಡ್ಕೊಳ್ಳಿ. ನಮ್ಗೆ ಒಂದು ಬಿಲ್ ಸಿಕ್ಕಿದ್ಕೆ ಇಲ್ಲ ಅಂದಿರ ನಾನು
ಎಲ್ಲ ಹಾ,
ಹೌದು, ನಾವು ನಂಬರ್ ಇಲ್ಲ ಅಂದ್ರೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ಕೊಂಡಿದ್ವಿ.
ಈಗ ತಗೊಂಡೋಗಿ ನಾನು ಸ್ಟೇಷನ್ ತಲುಪಿಸ್ತಾ ಇದ್ದೆ.
ನಾನ್ ನಿಮ್ದ್ರಲ್ಲೂ ಏನು ಇಲ್ಲ, ನಿಮ್ ಬ್ಯಾಗಲ್ಲಿ ಆಧಾರ್ ಕಾರ್ಡು ಇಲ್ಲ, ಏನು ಇಲ್ಲ.
ನಮ್ ಬ್ಯಾಗ್ ನಮ್ ಆ ನಮ್ದು ಆಧಾರ್ ಕಾರ್ಡು, ನಮ್ ನಮ್ಮ ಮಿಸ್ಸಸ್ ಆಧಾರ್ ಕಾರ್ಡು ಮೂರು ಆಧಾರ್ ಕಾರ್ಡ್ ಇದ್ದಿದ್ದ ತೆಗ್ದು ಇನ್ನೊಂದು ಬ್ಯಾಗ್ ಹಾಕೊಂಡ್ರೆ ಸೈಡ್ ಬ್ಯಾಗ್ಗೆ.
ಹಾ ಹಾ,
ಹಾ, ಏನ್ ಸರ್ ಹೆದರ್ಕೊಳ್ಳೋಂತಿಲ್ಲ, ನಾವು ಸ್ಟ್ಯಾಂಡಲ್ಲಿ ನಮ್ಮ ಗಾಡಿನೂ ಇದೆ.
ಏನಿಲ್ಲ, ಇಲ್ಲ ಇಲ್ಲ, ನಮ್ಗೆ ಹಿಂಗ ಆಯ್ತಲ್ಲ ಅಂತ ನಮ್ಮ ಫ್ರೆಂಡ್ಸಿಗೆ ತೋರ್ಸಕ್ಕೆ.
ನಾನು ಒಂದು ಅವ್ರು ಬಿಲ್ ಸಿಕ್ಕಿಲ್ಲ
ಮನೆ ಒಳ್ಳೇದಾಯ್ತು ನಿಜವಾಗ್ಲೂ.
ಹೋಗ್ಲಿ ಬಿಡಿ, ನೀವು ಧರ್ಮಸ್ಥಳ ಹೋಗಿದ್ದಕ್ಕೂ ಒಳ್ಳೇದಾಯ್ತು.
ನೀವು ಒಳ್ಳೆಯವರಾಗಿದ್ದಕ್ಕೆ ತಂದ್ಕೊಟ್ಟಿದ್ದೀನಿ, ಇಲ್ಲ ಅಂದ್ರೆ ಯಾರು ತಂದ್ಕೊಡ್ತಿರ್ಲಿಲ್ಲ ಅಣ್ಣ.
ಸ್ಟೇಷನ್ಗೆ ತಲುಪಿಸ್ಬಿಡ್ತಿದ್ದೆ ಈಗ. ಯಾಕೆ ಗೊತ್ತಾ, ನಮ್ಮ ಮನೇಲಿ
ಅವ್ರ ಮನೆಗೆ ಏನು ನಿಮ್ ಮನೆ ಕೀನು ಅಲ್ಲೇ ಇತ್ತು.
ಲೋ ನಮ್ ಲೋ ನಮ್ದೊಂದ್ ಕತೆ ಮಾಡ್ತಿದ್ದಲ್ಲೋ ಈಗ.
ಅಲ್ಲಲ್ಲ ಅದೇ ಅಲ್ಲ, ನಾವು ನಮ್ಮ ಮನೆ ನಮ್ಮ ಮಿಸ್ಸಸ್ ಕಣ್ಣಲ್ಲಿ ನೀರು ಹಾಕ್ಬಿಟ್ಟಿದ್ದಾರೆ ಈಗ.
ಹಾ ಹಾ
ಯಾರು ಪುಣ್ಯಾತ್ಮ ಪಾಪ, ಯಾರ್ದು ಕೆಲ್ಸದ್ದು ಏನ್ ಕತೆನೋ.
ಹಾ
ನಿಜ ಸರ್, ಕೆಲ್ಸದ್ದು ಟೆನ್ಷನ್ ಆಗೋಯ್ತು ನಮ್ಗೆ.
ನೀವು ದಯವಿಟ್ಟು, ನಾವು ಸುಳ್ಯದಿಂದನೂ ಚೆಕ್ ಮಾಡ್ತಾ ಇದೀವಿ.
ಹಾ ಹಾ ಹಾ
ಸುಳ್ಯದಲ್ಲಿ ಯಾರು ಹೇಳಿದ್ರು, ಮಡಿಕೇರಿಲಿ ಯಾರು ಹೇಳಿದ್ರು, ಕುಶಾಲನಗರದಲ್ಲಿ ಯಾರು ಹೇಳಿದ್ರು, ನಾವು ಇವೇ ಮಾಡ್ಕೊಂಡು ಮಾಡ್ಕೊಂಡು ಲಾಸ್ಟ್ಗೆ ಹುಣಸೂರಲ್ಲಿ ಯಾರು ಇದಿರಕ್ಕೆ ಚಾನ್ಸೇ ಇಲ್ಲ, ನಮ್ಮ ಬ್ಯಾಗ್ ಇಲ್ಲ ನೋಡಿ.
ಇದು ಯಾವುದು?
ಇದು ಈ ನಂಬರ್ ಮಾಡಿದ್ದು ನಾವು. ಇನ್ನು ಲಾಸ್ಟ್ಗೆ ನಾವು ಈ ಲ್ಯಾಪ್ಟಾಪ್ನ ಟೇಸರ್ ಮುಖಾಂತರ
ನಾವು ಸ್ಟೀಲ್ ಸಿಕ್ಕಿಲ್ಲ ಅಂದ್ರೆ ಸ್ಟೇಷನ್ಗೆ ಹೋಗೋಣ ಅಂದ್ರೆ ಬಂದಿದ್ದು.
ನ್ಯೂಸಲ್ಲಿ ಹಾಕಿಸ್ಬಿಡ್ತಿದ್ದೆ ನಾನು. ಯಾವ್ದಾದ್ರು ಒಂದು ಚಾನಲ್ಗೆ ಹೇಳ್ಬಿಟ್ಟೆ. ನಾವು ಪಾಪ
ನಾ ಸಖತ್ ಇಲ್ಲ ಅಂದ್ರೆ ನನ್ನ ಕಂಪ್ನಿಲಿ ಈಗ ಅವ್ರಿಗೆ ಕೇಸಲ್ಲಿ ಹಾಕ್ಬೇಕಿತ್ತು.
ನಮ್ಮ ಫ್ರೆಂಡ್ಗೂ ಬರೋದೆ ಈಗ ಸ್ವಲ್ಪ ಬಪ್ಪ ಈಗ ಒಂಚೂರು. ಈಗ ನೀವು ಎಲ್ಲಿ ಗಂಟೆ ವಾಪಸ್ ಬಂದಿರೋದು?
ಮೈಸೂರು ಮೈಸೂರು.
ನಾನು ಮೈಸೂರಿಗೆ ಹೋಗಿದ್ದೆ, ವಾಪಸ್ ಬಂದೆ ಮೈಸೂರಿಂದ.
ನಾನು ಮ ಬಸ್ ಕಂಡಕ್ಟ್ರಿಗೂ ಕೇಳ್ದೆ, ಕೈ ಮುಗಿದು ಕೇಳ್ದೆ, ನಾವು ಹೇಳ್ದೆ ಕೈ ಹಿಡ್ದು ಕೇಳ್ದೆ, ಕೈ ಮುಗಿದು
ನಿಮ್ ನಂಬರ್ ತಗೊಳ್ಳಿ. ಹಾ,
ಅಯ್ಯ, ಅವ್ನು ಕೊಡ್ಬೇಕು ಹೇಳ್ಬೇಕು ತಾನೆ ಅವರು.
ಕೇಳ್ದೆ, ಸರ್ ಒಂದು ಬ್ಯಾಗ್ ಮಿಸ್ ಆಗ್ಬಿಟ್ಟಿದೆ, ದಯವಿಟ್ಟು ಯಾರು ಇದ್ರೆ ಹೇಳಿ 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 ಅಂತ. ನಮ್ಮ ಬ್ಯಾಗೇ ಇಲ್ಲ ಅಲ್ಲಿ, ಅದು ಯಾರು ತಗೊಂಡೋಗಿ ಮುಂದೆ ಬಿಸಾಕೋರು.
ಇದು ನಮ್ಗೆ ಮತ್ತೆ ಮೈಸೂರಿಗೆ ಈಗ.
ಇದು ನಮ್ಮಿಂದ ಏನೋ ತಪ್ಪಾಗಿರೋಕೆ ಸಾಧ್ಯ ಇಲ್ಲ, ಏನೂ
ಇಲ್ಲ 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 ಇಲ್ಲ,
ಇರ್ಲಿ ಬಿಡಿ ಸರ್,
ಆಗಲ್ಲ.
ಸಿಗ್ತಲ್ಲ ಅಷ್ಟೇನೆ.
ಸದ್ಯ ಸಿಕ್ತಲ್ಲ ಅದೇ ಖುಷಿ ನಮ್ಗೆ.
ಇಲ್ಲ, ಈ ವಸ್ತುನ ನಾವು ನಿಮ್ಗೆ ತಲುಪೋ ಗಂಟ ಬಿಡ್ತಾ ಇದ್ದಿಲ್ಲ.
ಹಾ,
ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಲಾಸ್ಟ್ಗೆ ಆ ಲ್ಯಾಪ್ಟಾಪ್ ಯಾರ್ದು ಅನ್ನೋದಾರು ಕಳಿಸ್ಬಿಡ್ತಿದ್ದೆ ನಾವು.
ಫೈನಲಿ ಸಿಕ್ತು.
ಆಯ್ತಾ?
ಆಯ್ತು ಬಿಡಿ ಸರ್, ಖುಷಿ ಆಯ್ತು.
ಸರಿ, thanks sir.
Okay sir, okay.
Bye bye bye.
ಹಾಂ, ಬರ್ತೀವಿ. ಇವನ್ದೊಂದು ಅಲ್ಲಿ ನನ್ ತಲೆ ತೆಗಿತಿದ್ದೀನಿ, ವ್ಲಾಗ್ ಮಾಡ್ತಾನೆ ಇತ್ತವನೆ ಇವನು.
ಹ್ಮ್
ಯಾವನು
ನಿನ್ನಂತ ಫ್ರೆಂಡ್ಸ್ ಇದ್ರೆ ಇನ್ನೇನು.
ಒಂದೊಂದು ಅಲ್ಲಿ ಅಲ್ಲಿ ಬಂದ್ಬಿಟ್ಟು ಹಿಡಿತಾವನೆ ಮೊಬೈಲ್. ನನಗೆ ಸಿಟ್ಟೆ ಬರ್ತೈತೆ.
ನೀವು ಮೀಟ್ ಹಾಕಕ್ ಬಂದಾಗ ಇಲ್ವಲ್ಲ ಹತ್ರ
ಅವ್ನ ಮಕ ನೋಡೋ ಪಾಪ. ಏ ಇಲ್ವಲ್ಲ ಹತ್ರ ಅಲ್ಲ, ಹುಣ್ಸೂರ್ಗೆ ಹೋದ್ಮೇಲೆ
ಇಲ್ವಲ್ದಲ್ಲ ಅಲ್ಲಿ ಇದೆ ಹಿಡಿದಿ ಪೊಲೀಸ್ ಸ್ಟೇಷನ್ ನೋಡೇ ಇಲ್ಲ. ಕಂಪ್ಲೇಂಟ್ ಕೊಡಕ್ ಹೋಗೋದಕ್ಕೆ ಹೊಸದಾಗಿ ಇವತ್ತೇ ಫಸ್ಟ್ ಹೋಗ್ತಾ ಇದೀವಿ
ನೀನ್ ಯಾಕೆ ಬಂದಿದ್ಯಾ ಗೊತ್ತಾ?
ನಾನು ತಲೆ
ಅದು ಕ್ವಶನ್.
ನಾನು ನಾನು ನನ್ನ ಕೆಲ್ಸದಿಂದ ತೆಗ್ದಾಕ ನಾನು ಏನ್ ಮಾಡ್ಲಪ್ಪ ಅಂತ ಹಿಂಗ ಹಿಂಗೆಲ್ಲ ಯೋಚನೆ ಬರ್ತೈತೆ. ನಾನು ಇವನ್ ಬಂದ್ಬಿಟ್ಟು ಮೊಬೈಲ್ ಹಿಡಿತಾವನೆ.
ಇದು ನಾನು ಇವಾಗ ಹೇಳಿದ್ದೆ ಫಸ್ಟ್, ಅದು ನಮ್ಮ ಕಂಪ್ನಿ ಬ್ರಿ
ಅಲ್ಲಿ ಚಕ್ಲಿ ಚಕ್ಲಿ ತಗೊಬಂದಿಲ್ಲ ಅನ್ಸುತ್ತೆ. ಅಲ್ಲಿ ಕಾರಲ್ಲಿ ತಗೊಬರಪ್ಪ.
ಚಕ್ಲಿ ಸಾಯ್ಲಿ ಚಕ್ಲಿ ಅಂತೆ
ಚಕ್ಲಿ ಸಾಯ್ಲಿ ಅಂತ. ಲೋ, ನಾನು ಒಳ್ಳೆ ಮೂಡಲ್ಲಿ ಚಕ್ಲಿ ತತ್ತಾನೆ, ಊಟ ಮಾಡ್ಕೊಂಡು ಮನೆ ಕಳವ ಅಂದೆ. ನಾನು ಹುಣ್ಸೂರು ಕರ್ಕೋಗಿ ನನ್ನ ಹಿಂಸೆ ಕೊಟ್ಟು.
ನಮ್ಮ ಮಗ ನೀನು ಹಿಂಗೆ ಹೊಟ್ಟಲ್ಲ ಕರ್ಕೊಬರಕ್ಕೆ. ನಾನು ಫೋನ್ ಮಾಡ್ದ, ಸರಿ ಸಚಿನ್ ಬರ್ತಾವನೆ ಅಂತ ಹೇಳವ ಅಂತಂದ್ರೆ ಫುಲ್ ಗಾಬ್ರಿ.
ಏ ಸಚಿನ್ ಅಲ್ಲಿ ಹಿಂದ್ಗಡೆ.
ಲೋ ಗಾ ಬಿಟ್ಟು ಬಿಟ್ಟಿದೀನಿ ನಾನು, ಹುಣ್ಸೂರ್ಗೆ ಹೋಯ್ತಾ ಇದ್ದೀನಿ, ನಿನ್ನೇನು ಹೇಳಲಿಲ್ಲ.
ಏ ನನ್ಗೆ ಅದಾಯ್ತು, ನಂಗೆ ನಿಜವಾಗ್ಲೂ ನಾನು ವಾಪಸ್ ಹೋಯ್ತಾ ಇದ್ದೀನಿ. ಇನ್ನೊಂದು ಬಸ್ ಬಸ್ಗಳು ಸಿಗಲ್ಲ ವಾಪಸ್ ಹೋಗೋಕೆ. ನಾನು ಇನ್ನೊಂದು ಬಸ್ ಪಕ್ಕ ಸಿಕ್ತು ಅಂದ್ರೆ ಹತ್ತು ನಿಮಿಷಕ್ಕೆ ಸಿಕ್ತು, ಹತ್ತು ಹೋಯ್ತಾ ಇದ್ದೆ. ಇವನ್ ಬರಗಂಟ
ಈ ಬಸ್ಸಲ್ಲಿ ಹೋಗ್ಬೇಕು ಅಂತ ಯಾಕೆ ಅನ್ಕೊಂಡಿದ್ದೀನಿ? ಫಸ್ಟ್ ಆಫ್ ಆಲ್
ಕ್ವಿಕ್ ಆಗಿ ಹೋದ್ರೆ ಯಾರು ಇರ್ತಾರೆ, ಯಾರಾದ್ರೂ ಮಾತಾಡಿದ್ರೆ ನಿನ್ಗೆ ಗೊತ್ತಾಗುತ್ತೆ ಅಂತ ಗೊತ್ತಿರ್ತದೆ.
ಕಾರ್ಗಿಂತ ಬಸ್ಸು
ನಿನಗೆ ಹೇಳ್ತೀನಿ ನಾನು, ನನ್ಗೆ ಕಡೆ
ಬಂದ್ಬಿಟ್ಟು ಕಾರಲ್ಲಿ ಹೋಗೋದ ಅಂತ ಅನ್ಬೋದೈತಾ?
ಲೋ ಬುಡ ಹೋಗ್ಲಿ, ಈಗ ನಾಳೆ ಏನಾಗತ್ತೆ ನೋಡೋಣ.
ಬಂದು ಬ್ರೋ, ನನ್ ಮಧ್ಯೆ ಪಕ್ಕದಲ್ಲೇ ಗೊತ್ತಾಯ್ತು, ಬೆಳಗೊಳದಲ್ಲಿ ಇಟ್ಕೊಂಡಿದ್ದೆ ನಾನು.
ಲೋ ಈಗ ಇನ್ನೂ ಇಲ್ಲ.
ನೀನ್ ಬೆಳವಾಡ ಬೆಳವಾಡಿ ಹತ್ರ ಗೊತ್ತಾಯ್ತಾ?
ಲೋ ಕೇಳ ಇಲ್ಲಿ, ಲೋ ನಿಂಗೆ ಏನು ಅನ್ಸುತ್ತೋ?
ಬೆಳಗೊಳ ಅದೇನೋ ಬೆಳಗೊಳ ಬೆಳಗೊಳ.
ಬೆಳವಾಡಿ
ಈಗ ಎತ್ಕೊಂಡೋಗಿರೋ ವಾಪಸ್ ಕೊಡ್ತಾರ?
ನಿಂಗೆ ಆಚೆ ಇಟ್ಟೈತೆ ಇಲ್ಲ ಬಂದು ಒಳಗೆ ಹೊಡಿತಿದ್ದೆ.
ಇಲ್ಲ ಹೇಳ ಒಪಿನಿಯನ್ ಈಗ ಮ್ಯಾಟರ್ಸ್ ಆಗುತ್ತೆ.
ಇಲ್ಲ ಏನ್ ಮೆಟೀರಿಯಲ್
ಮೆಟೀರಿಯಲ್
ನನಗೆ
ಲವ್ ಬಿಡ ಹೋಗ್ಲಿ, ಆಗಿದ್ದು ಆಗೋಯ್ತು. ನಿನ್ಗೇನ್ ಅನ್ಸುತ್ತೆ ಒಪಿನಿಯನ್ ಹೇಳಿ ಅಷ್ಟೇ.
ಸಿಗುತ್ತೆ ಗುರು, ಯಾರೋ ವಯಸ್ಸಾಗಿರೋರು ತಗೋಗಿರೋದು, ಬೆಳಗ್ಗೆ ಮನೆ ತಗೋ ಇಟ್ಕೊಂಡವ್ರೆ.
ನಿನ್ ನಿನಗೆ
ಸಿಗುತ್ತೆ, ಇಲ್ಲಾಂದ್ರೆ ಲ್ಯಾಪ್ಟಾಪ್ ದುಡ್ಡು ಇಸ್ಕೋತಾರೆ. ಬ್ಲಾಕ್ ಮಾಡ್ತೀನಿ ನಾಳೆ ಲ್ಯಾಪ್ಟಾಪ್.
ಆ ಲ್ಯಾಪ್ಟಾಪ್ ಯಪ್ಪ ಒಂದು ಲಕ್ಷ ಒಂದೂವರೆ ಲಕ್ಷ ಆಗುತ್ತಲ್ವಾ?
ಏ ಅಷ್ಟೊಂದು ಇದ್ರದ್ದು.
ಯಾವುದು
ಒಂದ್ ಲಕ್ಷ ಅಂತ ಇದೆ ಅದು.
ಅಲ್ಲ ನೋಡಿ, ನೀವು ಅಸಹಾಯಕ
ಯಾವ್ದು ನಿಂದು?
ಡೆಲ್
ಅಸಹಾಯಕತೆನ ಹೆಂಗ್ ದುರ್ಬಳಕೆ ಮಾಡ್ಕೋತಾವ್ರ ನೋಡಿ ಅಲ್ಲಿ.
ಏ ಡೆಲ್ ನಾರ್ಮಲ್ ಲ್ಯಾಪ್ಟಾಪ್ ಅದು ಗೇಮಿಂಗ್ ಲ್ಯಾಪ್ಟಾಪ್.
ಗೇಮ್ ಅಲ್ಲ, ಪ್ರೊಸೆಸರ್ ಸ್ವಲ್ಪ ಪ್ರೊಸೆಸರ್
ಲವ್ ನಾವೆಲ್ಲ ಹಸ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಂಡು ಬಂದಿದ್ದೀವಿ. ನನ್ನ ಮಕ್ಕಳು ವೆಯ್ಟ್ ಮಾಡಿದೆ ಊಟ ಮಾಡೋರು ನಮಗೋಸ್ಕರ ಕಾಯ್ದೆ.
ಲೋ, ನಾವು ನಿನ್ಗೆ ಫೋನ್ ಮಾಡ್ಕೊಂಡು ನೀವು ಕಂಪ್ಲೇಂಟ್ ಎಲ್ಲ
ಈಗ ಫೈವ್ ಮಿನಿಟ್ಸ್ ಆಗಿಲ್ಲ.
ಲವ್ ಹಿಂಗೇನೋ ಕಷ್ಟ ಅಂದ್ ಕಷ್ಟ ಅಂದ್ರೆ ನಿಂತ್ಕೊಳ್ಳೋದು ಹಿಂಗೇನೋ ನಿನ್ ಶಿವಕುಮಾರು ಊಟ ಮಾಡ್ಕೊ ಕೂತವನೆ.
ಕೊಟ್ಟಾಯ್ತು, ಬರ್ತಾ ಇದ್ದೀವಿ. ಮಗ ಇವತ್ತು ಲ್ಯಾಪ್ಟಾಪ್ ಕಳ್ಕೊಂಡವನೆ, ಏನ್ ಮಾತಾಡಿದ್ರು ಮಾಫಿ ಮಾಫಿ, ಏನ್ ಮಾತಾಡಿದ್ರು ಮಾಫಿ,
ಮಾಫಿ ಐ ಬಿಡ ಹೋಗ್ಲಿ. ಬೆಳಗ್ಗೆ ರಾತ್ರಿ ಎಲ್ಲ ಯೋಚನೆ ಮಾಡು ಏ ಏನು ಮಾಡೋದು ಅಂತ.
ಏನಾರು ಮಾತಾಡ್ಕೊ ಮಗ ಇವತ್ತು.
ಈಗ ನೀನು ಹೊಸ್ದಾಗಿ ಕೆಲಸ ಸೇರ್ಕೊತಾ ಇದೆಯಾ, ನಿಂಗೆ ಇದು ಶೌರ್ಯನಿಂದ ಲೆಸನ್, ಲ್ಯಾಪ್ಟಾಪ್ ಹುಷಾರಾಗಿ ಇಟ್ಕೋಬೇಕು ಅಂತ.
ತೊಡೆ ಮೇಲೆ ಇಟ್ಕೊತೀನಿ.
ತೊಡೆ ಮೇಲೆ ಕಂಕ್ಳಲ್ಲಿ
ನಾನ್ ನಿಜ ಎರಡ್ ಲ್ಯಾಪ್ಟಾಪ್ ಕ್ಯಾರಿ ಮಾಡಿದೀನಿ, ತೊಡೆ ಮೇಲೆ ಇಟ್ಕೊಂಡು ಓಡಾಡಿದ್ದೀನಿ.
ನಾನು ಕಂಕ್ಳಲ್ಲೇ ಹಿಡ್ಕೊ ಬರುವೆ
ನಿಜ ಗುರು, ಅದು ಹೆಂಗ್ ಬಿಟ್ಟ ಗುರುನು
ಹಿಂಗೆ ಹಿಂಗೆ ಇಟ್ಬಿಟ್ಟು ಅಲ್ಲೇ ನಿಂತಿದೆ ಅಲ್ವಾ, ತಳ್ಳಿ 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 ನಾನು ಹಿಂದಕ್ಕೆ ಹೋದೆ.
ನಿನ್ ಲವ್ ನಿಂಗೆ ಸಾಡೆ ಸಾತು ಮುಗ್ದೈತ ಸ್ಟಾರ್ಟ್ ಆಗೈತ ಗೊತ್ತಿಲ್ಲ ಮಗ.
ಯಾವ ರಾಶಿ?
ನಂದು ಈಗ ಪ್ರಾಪರ್ ಆಗಿ ಮೊನ್ನೆ ಜಾತಕ ಜಾತಕ ಬರ್ಸ್ಕೊಂಡೆ.
ಕಟಕ ರಾಶಿ, ಕ್ಯಾನ್ಸರ್ ಬಂದ್ಬಿಟ್ಟಿದೆ.
ಕಟಕ.
ಕಟಕನ
ನಮ್ಗೆ ಆಗಲೇ ಬ್ಯಾಗೆಲ್ಲ ಸಿಕ್ಕಿದೆ.
ಸುಮ್ಮನೆ ಶಿವಕುಮಾರ್ ಕಚ್ಚಿದೀವಿ,
ಆದರೆ ಶಿವಕುಮಾರ್ಗೆ ಪ್ರ್ಯಾಂಕ್ ಮಾಡ್ತಾ ಇದೀವಿ, ಬರ್ಲಿ ಅವನು.
ಏನು ನೋಡೋಣ ಏನು ರಿಯಾಕ್ಷನ್ ಕೊಡ್ತಾನೆ ಅಂತ.
ಬ್ಯಾಗ್ ಎಲ್ಲಿ ಬಂದಿದ್ದೀರಾ ಈಗ?
ಈಗ ಗಗನಂಗೆ ಚಂದುಗೆ ಹೇಳ್ಬಿಟ್ಟಿದೀವಿ,
ನಮ್ಗೆ ಗೊತ್ತಾಗಿದೆ ಹೆಂಗೆ ಜೋಕು.
ತಂದು ಕೊಟ್ಟಿದ್ರಾ
ಅವರೇ ಫೋನ್,
ಅವರೇ ಫೋನ್ ಮಾಡಿ ಬಂದರು ಬಸ್ ಸ್ಟ್ಯಾಂಡ್ ಹತ್ರ.
ಅವ್ರ ಬ್ಯಾಗು ಪಾಪ?
ಅದೆಲ್ಲ ಹೇಳ್ತೀವ್ರು,
ಅವ್ರ ಬ್ಯಾಗ್ ಅವ್ರ ಇಸ್ಕೊತಾರಂತೆ, ಅವ್ರಿಗೆಲ್ಲ ಫುಲ್ ಕಾಂಟ್ಯಾಕ್ಟ್.
ಅದು ಫುಲ್ ಹೇಳ್ತೀನಿ ಏನು ಕಂಟೆಂಟ್ ಅಂತ.
ನೀವು
ಓ ನೀನೇನು ಗಾಬರಿ ಆಗಿದ್ಯಾ?
ನಾವೆಲ್ಲ ತಲೆ ಕೆಡ್ಸ್ಕೊಂಡಿದೀವಿ ನೋಡಿ.
ಊಟ ಮಾಡ್ಕೊ ಕೂತವನೆ, ಗಾಬರಿ ಆಗೋನಂತೆ.
ನಾಲ್ಕು ನಿಪ್ಪಟ್ಟು ತಿಂದ್ಬಿಟ್ಟು
ಎಲ್ ಸಿಕ್ತು ಹೋಗ್ಲಿ
ಒಂದ್ ಸೇರ್ ಅನ್ನ ತಿಂದ್ಬಿಟ್ಟು ಕೂತವನೆ.
ಅಂದ್ರೆ ರಿವೀಲಿಂಗ್ ಈಗಿದೆ.
Full revealing explain.
ಸಿಗ್ಬಾರ್ದಾಗಿತ್ತು, ಇವಾಗ ಇರ್ತಿತ್ತು.
ಗೊತ್ತಾಗ್ತಿತ್ತು ಅವಾಗ.
ಹಿಂಗಿರ್ತೀನ ನಾನು.
ಅಯ್ಯೋ
ಹ್ಮ್, ಏನ್ ಹೇಳಿ ಕತೆ ಈಗ?
ಅಣ್ಣ, ಹೆಂಗೆ ಜೋಕು?
ಮನ್ಸರು ನೀವು.
ಲೋ, ಆಮೇಲೆ ಏನ್ ಗೊತ್ತಾ
ಜೀವನದಲ್ಲಿ ಜೀವನ ನನಗ್ ಪ್ರ್ಯಾಂಕ್ ಮಾಡಿದೆ ಫಸ್ಟ್ ಟೈಮ್ ಬಂದ್ಬಿಟ್ಟು ಇವ್ರಿಬ್ರಿಗೆ ಸೇರ್ಕೊಂಡು ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಪ್ರ್ಯಾಂಕ್ ಮಾಡಿದ್ವಿ.
ಸಿಕ್ತಲ್ಲ ಗುರು.
ಸೆಕೆಂಡ್ ಟೈಮ್ ಉದಯ್ಗೆ ಇವಳು ಪ್ರ್ಯಾಂಕ್ ಮಾಡಿದ್ಲು, ಈಗ ಇವನಿಗೆ ಪ್ರ್ಯಾಂಕ್ ಮಾಡಿದೀನಿ.
ನಾನು ಇದು ಪ್ರ್ಯಾಂಕ್ ಅಂತ ಒಪ್ಕೊಳ್ತಾನೆ ಇರ್ಲಿಲ್ಲ, ಸೀರಿಯಸ್ ವಿಷಯ ಅದು ಹಿಂಗೆ.
ಅಲ್ಲ, ನೀವ್ ಇಲ್ದೇ ಇದ್ದಾಗ ಪಾಪ ಅವ್ರು ಎಷ್ಟು ಯೋಚನೆ ಮಾಡ್ತಿದ್ರು, ಹೆಂಗ್ ಹುಡುಕ್ಬೋದು ಅದನ್ನ, ಏನ್ ಮಾಡ್ಬೋದು, ಎಲ್ಲ ಪಾಸಿಬಿಲಿಟೀಸ್
ನಾವು ಪ್ರೋಸ್ ಅಂಡ್ ಕಾನ್ಸ್ ಎಲ್ಲ
ಮಾಡ್ತೀನ.
ಅದೇನ್ ಹೇಳಿ reveal ಹೆಂಗೆ ಗೊತ್ತಾ ಅವ್ರಿಗೆ ಗೊತ್ತಾಗಿರೋದು, ನನ್ನ ಜಿಮ್ ಮೆಂಬರ್ಶಿಪ್ದು ಒಂದು ಸ್ಲಿಪ್ ಅಲ್ಲಿ ನನ್ನ ನಂಬರ್ ಇತ್ತು, ಇದೊಂದೇ ಇದ್ದಿದ್ದು ಸೊ ಕಾಲ್ ಮಾಡಿರೋದ್ರಿಂದ
ಓ C B I ಸ್ಲಿಪ್ ಬಿಟ್ಬಿಟ್ಟವನ. ಇದು ಒಂದೇ, ಇದಿಲ್ಲ ಅಂದ್ರೆ ಗೋವಿಂದ.
ಎಲ್ಲಿ ಹೋಗ್ಬೇಕಾದ್ರೆ ಕಾಲ್ ಮಾಡಿದ್ರು?
ಹುಣಸೂರು ರೀಚ್ ಆದ್ವಿ, ಕಾಲ್ ಮಾಡಿದ್ರು. ಇವನ್ ಬೇರೆ ಡಿಪೋದರ, ಹ್ಞೂ ಸರ್ ನಂದೊಂದು ಬ್ಯಾಗ್ ಕಳೆದೋಗಿದೆ ಸರ್, ಎಲ್ಲರೂ ಹೇಳಿ ಸರ್ ಅಂತ. ಅವರು ನಮ್ದೊಂದು ಬ್ಯಾಗ್ ಕಳೆದೋಗಿದೆ, ನಿಮ್ಗೆ ಸಿಕ್ಕಿದ್ಯಾ ಅಂತಾರೆ.
ಪ್ರಸಾದ ಅವರು ಧರ್ಮಸ್ಥಳಕ್ಕೆ ಹೋಗಿ ಬಂದಿದ್ದಾರೆ, ಅದ್ರಲ್ಲಿ ಪ್ರಸಾದ ಮತ್ತೆ ಬಟ್ಟೆಗಳು.
ಅವ್ರ ಬ್ಯಾಗ್ ಈಗ ಅಲ್ಲಿಂದ ಕೊಟ್ಟು ಕಳಿಸ್ತಾರಂತ ಬನ್ನಿ ಮಂಟಪದಿಂದ.
ಆ ಅವ್ರು ಬನ್ನಿ ಮಂಟಪದಿಂದ ಅವ್ರು ಅವ್ರು ಗೊತ್ತಿರೋರು ಇದಾರಂತೆ, ಅವ್ರು ಕಳಿಸ್ತೀವಿ ಅಂತಂದ್ರು.
ಯಾರೋ ಫ್ರೆಂಡ್ಸ್ ಹತ್ರ ಹಾಕ್ಸಿ ಇಸ್ಕೊತೀನಿ ಅಂದರು.
ಏಜ್ ಆಗಿರೋರಾ?
ಹ್ಞೂ ಓಕೆ, forty Five fifty ಹತ್ತತ್ರ.
ಒಂದು fifty five sixty.
ಅಲ್ಲೇ ಡಿಪೋಲೆ ಆಟ ಆಡಿದ್ರಲ್ಲ ಮಗ, ಇವ್ನು ಫೋನ್ ಮಾಡ್ತಾವನೆ, ಪ್ರ್ಯಾಂಕ್ ಮಾಡವ ಇರಿ, ಓಡಾಡ್ತಾ ಇದೀವಿ ಅಂತ ಹೇಳವ ಅಂತ.
ಪೊಲೀಸ್
ನನ್ನ ಮಕ್ಕಳ
ಕತೆ ಎಲ್ಲ ಜೀವನ. ಈ ನನ್ನ ಮಗನ ಕಟ್ಕೊಂಡು ನಮ್ಮಮ್ಮ.
ಸಿಕ್ತಲ್ಲ ನೀನ್ ಕಲ್ತ್ಕೋ ಇವತ್ತು, ಪಕ್ಕದಲ್ಲಿ ಇಟ್ಕೋ ಇನ್ ಮುಂದೆ.
ನಾನೇನ್ ಕಟ್ಕೊಂಡಿಲ್ಲ.
ಹ್ಞೂ
ನಂಗೆ ಆಕ್ಚುಲಿ
ಬಟ್ಟೆ ಬ್ಯಾಗ್ ಬಿಟ್ಬಿಡು.
ಯಪ್ಪ,
ನಂಗೆ ಆಕ್ಚುಲಿ ಡೌಟ್ ಬಂತು ಅಲ್ಲಿ ಒಳಗ್ ಹೋದಾಗ, ಇವ್ರು ಏನ್ ಇವ್ರು ಅಲ್ಲಿಂದಾನೆ ಆಲ್ರೆಡಿ ಬೈಕೊ ಬಂದಿರ್ತಾರೆ ಇಲ್ಲಿ, ಇವಂದೊಂದ್ ಕತೆ ಯಾಕೋ ಬರಕ್ ಹೋದೆ ಅಂತೆಲ್ಲ ಅಂದಾಗ ಯಾಕೋ ಎಲ್ಲೋ ಮಿಸ್ ಹೊಡಿತೈತೆ, ಅಲ್ಲಿಂದಾನು ಹೇಳ್ಕೊ ಬಂದಿರ್ತಾರೆ, ಇಲ್ಲಿ ಬಂದ್ ಮತ್ತೆ ಎವಿಡೆಂಟ್ ಆಗಿ ಯಾಕೆ ಹೇಳ್ಬೇಕದ್ನ ಅಂತ ಅನ್ಕೊಂಡೆ.
ಅದು
ಬಟ್
ನಿಮ್ಗೆ ನಿಮ್ಗೆ ಸ್ವಲ್ಪ ಕನೆಕ್ಟ್ ಆಗಲಿ ಅಂತ. ಇಲ್ಲ ಈಗ ಏನಾಯ್ತು ಅಂತ ಹೇಳು ಫಸ್ಟು.
ಏನಾಯ್ತು ಅಂತಂದ್ರೆ, ನಾನು ಬಸ್ಸಿನಲ್ಲಿ ಬರುವಾಗ
ಬಸ್ಸಿನಲ್ಲಿ ಬರುವಾಗ ಕಣ್ಣಿಗೆ ಬಟ್ಟೆ ಕಟ್ಟಿ ಖಾರ ಪುಡಿ ಎರಚಿದ್ದಾರೆ.
ಜನ ಜಂಗುಳಿಯ ತಾಳವನ್ನು, ಏನು ಜನ ಜಂಗುಳಿಯ ಕಾಟಕ್ಕೆ
ಲೋ ಲೋ ಒಂದು ನಿಮಿಷ, ಕಣ್ಣಿಗೆ ಬಟ್ಟೆ ಕಟ್ಟಿ ಖಾರ ಪುಡಿ ಎರಚಿದ್ದಾರೆ ಅಂತ. ಏನೂ ಆಗಲ್ಲ ಗುರು, ಕಣ್ಣಿಗೆ ಬಟ್ಟೆ ಕಟ್ಟಿ ಖಾರ ಪುಡಿ,
ಯಾರು ಇವನು? ಹೆಂಗೆ ಹೆಂಗಿರೋದು ಹೇಳುವಾಗ
ಕಣ್ಣಿಗೆ ಬಟ್ಟೆ ಕಟ್ಟಿ ಖಾರ ಪುಡಿ. ಏನಾಯ್ತು ಏನು
ಖಾರ ಪುಡಿ ಬೀಳಬಾರ್ದು ಅಂತ ಯಾಬಿಡ.
ಯಾರು ಎಲ್ಲಿ
ಆಮೇಲೆ
ಡೈಲಾಗ್ ಒಂದು ಬರೀ ಉಲ್ಟಾ ಪಲ್ಟಾ ಡೈಲಾಗ್ಗಳು.
ಯಾವಾಗಲೂ ಹಂಗೆ ಹೇಳೋದು.
ಹೋಗ್ಲಿ ಹೇಳು, ಜನ ಪಾಪ ಕನ್ಫ್ಯೂಸ್ ಆಗ್ಬಿಟ್ಟಿರ್ತಾರೆ, ಏನಾಯ್ತು ಏನಾಯ್ತು ಅಂತ.
ಏನಾಯ್ತು ಅಂದ್ರೆ
ಜೇಡ್ರ ಬಲೆ ನೋಡಿ,
ಫ್ಲಾಶ್ ಬ್ಯಾಕ್ ಹೋಗಿ
ಎಲ್ಲ ಫ್ಯಾನ್ ತಿರುಗ್ತಿರ ಮೂಲೆ ನೋಡಿ.
ಜೇಡ್ರ ಬಲೆ ಏ ಫ್ಯಾನ್ ಹಾಕಿಲ್ಲ ಚಿಪ್ಪಣ
ಮೂಲಿಲ್ಲ ಯಾಕೆ ಫ್ಯಾನ್ ತಿರುಗುತ್ತೆ, ಮಧ್ಯದಲ್ಲಿ ತಿರುಗುತ್ತೆ.
ಆ ಕಾರ್ನರ್ ಇದು ಇದ್ರ ಫ್ಯಾನು
ಹೌದು,
ಸುಮ್ಮನೆ ಹೇಳ.
ಈಗ ಸುಮ್ಮನೆ ಹೇಳಿ,
ಏ ಏನಿಲ್ಲ, ತುಂಬಾ ರಶ್ ಇತ್ತು ಬಸ್ಸು.
ಏನಿಲ್ಲ, ಸುಮ್ಮನೆ ಹೋಗಿದ್ವಿ ಹುಣಸೂರ್ಗೆ ಕಾಫಿ ಕುಡ್ಕೊ ಬರೋಣ ಅಂತ.
ಅದೇ ಕಾಫಿನೂ ಸಿಗ್ಲಿಲ್ಲ.
ಕಾಫಿ ಕುಡಿಯೋಣ ಅಂತ ಕೃಷ್ಣ ಕೆಫೆಗೆ ಹೋಗಿದ್ದ ನನ್ನ ಮಗ, ಸರ್ ಕಾಫಿ ಇಲ್ಲ ಸರ್ ಅಂತಂದು.
ನಾನು ನಿಂಗೆ ನೆನಪಿರ್ಲಿಲ್ವಾ ಜಿಮ್ದು ಇರೋದು ಮೆಂಬರ್ಶಿಪ್ದು?
ನಾನು ಇವ್ನಿಗೆ ಅದನ್ನೇ ಹೇಳ್ದೆ, ಏನೋ ಒಂದು ಚೀಟಿ ಇದೆ, ಯಾವ್ದೋ ಒಂದು ಗೊತ್ತಿಲ್ಲ, ಮೇ ಬಿ ಜಿಮ್ ಮೆಂಬರ್ಶಿಪ್ದು ಕಾರ್ಡ್ ಇರ್ಬೋದು, ಅದು ಇಟ್ಟ ನಾಲ್ಕು ತಿಂಗಳಾಯ್ತು ಅದ್ರೊಳಗಡೆ.
ಜಿಮ್ ಜಿಮ್
ಅಲ್ಲೇ ಇರ್ಲಿ ಬಿಡಿ, ಯಾವ್ದಕ್ಕೂ.
ಸದ್ಯ ಗುರು.
ಅವ್ರಿಗೆ ನಮಸ್ಕಾರ ಹೇಳ್ಬಿಡಿ ಹೋಗ್ಬಿಟ್ಟು.
ಲೋ ಅದೊಂದು ಇಲ್ಲ ಅಂದಿದ್ರೆ ಈಗ ನಾವು ಅನ್ಕೊಂಡಿದ್ದೆಲ್ಲ ನಿಜನೇ.
ಅಯ್ಯೋ ಹ್ಮ್ ಹೌದು,
ಇಷ್ಟೊತ್ತು ಗಂಟ
ಇಲ್ಲ ಅವನು ಸಿಕ್ಕಿಲ್ಲ ಅಂದರೆ ಪೊಲೀಸ್ ಸ್ಟೇಷನ್ಗೆ ತಗೊಂಡೋಗಿ ಕೊಡ್ತಿದ್ದೆ ಸರ್ ಅಂತ ಅಂದ.
ಅವ್ರು ಪೊಲೀಸ್ ಸ್ಟೇಷನ್
ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಲ್ಲ ತಾನೇ?
ಪೊಲೀಸ್ ಸ್ಟೇಷನ್ಗೆ ಹೋಗಲಿಲ್ಲ.
ಕೊಡಕ್ಕೆ ಅಂತ ಬರ್ತಿದ್ರಂತೆ, ಏನೋ ಸ್ವಲ್ಪ ಹೊತ್ತು ವೇಟ್ ಮಾಡ್ಬಿಟ್ಟು.
ಅದು ಬೇರೆ ನಾಟಕ. ಪೊಲೀಸ್ ಸ್ಟೇಷನ್ ಇದೀನಿರು, ಪೊಲೀಸ್ ಸ್ಟೇಷನ್ ಎಲ್ಲೋ ನಾನು ಯಾಕೆ ನಂಬಿದ್ದೀನಿ ಹೇಳು?
ಪೊಲೀಸ್ ಸ್ಟೇಷನ್
ಪೊಲೀಸ್ ಸ್ಟೇಷನ್ ಇದ್ರು ಮಾಡ್ತೀನಿ ಇರೋ ಐದು ನಿಮಿಷ ಅಂತ ಬೇರೆ ನಾಟಕ.
ಓ ಅದು ಅದೇ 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 ಆ್ಯಕ್ಟಿಂಗು.
ಲೋ ನಾನು ಇದ್ರಲ್ಲಿ ಹಿಂಗೆ ಆ್ಯಕ್ಟ್ ಪ್ರ್ಯಾಂಕ್ ಮಾಡ್ತಾರೆ ಅನ್ಕೊಂಡಿರ್ಲಿಲ್ಲ ಇಷ್ಟು ಸೀರಿಯಸ್ ವಿಷಯದಲ್ಲಿ.
ಸಿಕ್ಕಿಲ್ಲ ಅಂತಂದ್ರೆ ಪ್ರ್ಯಾಂಕ್ ಅಲ್ಲ ಅದು, ನನಗೆ ಜೀವನನೇ ದೊಡ್ಡ ಪ್ರ್ಯಾಂಕ್ ಮಾಡ್ಬಿಡೋದು.
ಅದೇ ಹೇಳ್ತಾ ಇಲ್ಲ, ಅದೊಂದು ಚೀಟಿ ಇಲ್ಲ ಅಂದಿದ್ರೆ ಇಷ್ಟೊತ್ತು ಏನು ಮಾತಾಡಿದ್ವಿ ಎಲ್ಲ ರಿಯಲ್ಲು.
ನಿಮ್ಮ ಮ್ಯಾನೇಜರ್ಗೆ ಹೇಳಿಲ್ಲ ತಾನೇ?
ಉದ್ ಉದ್ಯೋಗನೇ ಪ್ರ್ಯಾಂಕ್ ಆಗ್ಬಿಡೋದು ಈಗ.
ಹ್ಮ್
ಲೋ, ಡೇಟಾ ಬ್ರಿಡ್ಜ್ ಅಂದ್ರೆ ಕೆಲಸ ತಗೊಬಿಡ್ತಾರೆ ಕಣೋ.
ಲೋ ಹೇಳೋ ಹೋಗ್ಲಿ, ಇನ್ನೂ ಹೇಳಿಲ್ಲ.
ಹೌದು ಕಣೋ, ಅಷ್ಟೇ, ಇನ್ನೇನಿಲ್ಲ. ನಂದು ಬಸ್ ಬಸ್ಸು ತುಂಬಾ ರಶ್ ಇತ್ತು, ಬ್ಯಾಗ್ ಇಟ್ಟಿದ್ದೆ.
ಇಲ್ಲ ನೀನು ಹೇಳೇ ಇಲ್ಲ ನೀನು.
ನನ್ನ ಬ್ಯಾಗ್ ಬದಲು ಅವರು ಬೇ ಅವ್ರು ಬೇರೆಯವ್ರ ಬ್ಯಾಗ್ ಬದಲು ನನ್ನ ಬ್ಯಾಗ್ ತಗೊಂಡು ಹೋಗ್ಬಿಟ್ಟವ್ರು ಅವರು.
ನೀನು ಅಲ್ಲಿ ಕಡಲೆಕಾಯಿ ತಿಂತ ಇದ್ದ?
ಹಾ, ಇವನು ಇವನ್ ಲ್ಯಾಪ್ಟಾಪ್ ಬ್ಯಾಗ್ನ ಮೇಕ್ ಇಟ್ಬಿಟ್ಟು ಕಾಯ್ತಾ ನುಗ್ತಿದ್ದಂತ ಸುಮ್ಮನೆ.
ನನ್ಗೇನ್ ಗೊತ್ತು
ಯಾರ ಎತ್ಕೋಗ್ಲಿ ಪ್ಲೀಸ್.
ಹಾ, ಎತ್ಕೋಲಿ ಅಂತ.
ಯಾವ ಆಕ್ಟಿಂಗ್ ಕಾಯ್ತಾ ಯಾವ ಆಕ್ಟಿಂಗ್ ಇದು?
ಆಕ್ಟಿಂಗ್ ಇಲ್ವೋ ನಿಜನ ಮಗ?
ಲವ್ ನಾರ್ಮಲ್ ಆಗಿ ಹೇಳ್ಬತ್ತಾನೆ ಹೆಂಗೆ.
ಅವರು ಅವ್ರದ್ದು ಫ್ಲಾಶ್ ಬ್ಯಾಕ್ ಚಿಂತೆ ಮಾಡ್ಕೊಂಡು ಕೂತಿದ್ರು, ಅವ್ರ ಬ್ಯಾಗ್ ಎಲ್ಲ ಮರ್ತ್ಬಿಟ್ಟಿದ್ರು.
ಅಯ್ಯೋ
ಬಸ್ ರಶ್ ಇದೆ, ಬ್ಯಾಗ್ ನ ಮೇಲ್ಗಡೆ ಕ್ಯಾರಿಯರ್ ಅಲ್ಲಿ ಇಟ್ಬಿಟ್ಟು ಮೂವ್ ಆಗಿ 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 ಒಂದ್ ಸೀಟಲ್ಲಿ ಕುತ್ಕೊಂಡಿದ್ದಾರೆ. ಯಾರೋ ಇಳಿಬೇಕಾಗಿರೋರು
ಸೀಟ್ ಇಲ್ಲ, ಹಿಂದೆ ಹೋಗಿ ನಿಂತ್ಕೊಂಡ್ರೆ ರಶಲ್ಲಿ. ಆಮೇಲೆ ಕಿ ಕಿವಿಗೆ ಇಯರ್ಫೋನ್ ಹಾಕೋ ಕುತ್ಕೊಬಿಟ್ಟಾನೆ. ಅವರು ಬ್ಯಾಗ್ ಸಿಕ್ದವ್ರು ಹೇಳೋರು, ಇದು ಯಾರ್ದು ನನ್ನ ಬ್ಯಾಗ್ ಅಲ್ಲ ನನ್ನ ಬ್ಯಾಗ್ ಅಲ್ಲ ಅಂತ ಹೇಳೋರಂತೆ.
ಅವರು ಕಂಡಕ್ಟರ್ ಮತ್ತೆ
ಹುಣಸೂರಲ್ಲಿ ಯಾರೋ ಇಳಿತಿರೋರು ಲೈಕ್ ಮಿಸ್ ಆಗ ಬ್ಯಾಗ್ ತಗೊಂಡಿದ್ ನನ್ ಬ್ಯಾಗ್ ಅಲ್ಲ ನನ್ ಬ್ಯಾಗ್ ಅಲ್ಲ ಅಂತ ಹೇಳಿದ್ದಾರೆ.
ಹೇಳಿನೋ ಎತ್ಕೊ ಹೋಗೋರೆ, ಏ ಏನೋ ಭಾರ ಇದೆ ನೋಡೋಣ ಅಂತ.
ವಾಪಸ್ ಕೊಟ್ಟು ಇಳಿದ್ಬಿಟ್ಟು ಹೋಗ್ಬೇಕು ತಾನೆ.
ಹ್ಞೂ ಹೌದು, ವಾಪಸ್ ನಮ್ದಲ್ಲ ಅಂದ್ರೆ ವಾಪಸ್ ಕೊಟ್ಬಿಡ್ತಾರೆ.
ಹ್ಞೂ ನಮ್ದಲ್ಲ ಅಂತ ಇಟ್ಟು ಹೋಗ್ಬೇಕು, ಅವ್ನು ಯಾಕೆ ತಗೋದ ಗೊತ್ತಿಲ್ಲ ಗುರು.
ರಶ್ ಇತ್ತಲ್ಲ, ಅಲ್ಲೆಲ್ಲರೂ ಇಳಿರಿ ಇಳಿರಿ ಅಂತ ಇಳಿಸ್ಬಿಟ್ಟಿದ್ದಾರೆ, ಅವರು ಇಳಿದ್ಬಿಟ್ಟಿದ್ದಾರೆ.
ಏ ಇವರೇ ಕಂಡಕ್ಟರ್ ಮತ್ತೆ ಡ್ರೈವರ್ ನಿಮ್ದು ಇದ್ದಿದ್ದೆ ಹೋಗಿ ಅಂತ ಕಳಿಸ್ಬಿಟ್ರಂತೆ.
ಹಿಡ್ಕೊ ಇಲ್ಲಿ.
ಅವ ಎಲ್ಲ ಬಸ್ ಹತ್ತಾಗಿಂದ ಕೆವೆ ಕೊಡ್ತಿದ್ದೇನೆ ಕಣ ಕಂಡಕ್ಟರ್ಗೆ.
ಆಮೇಲೆ ಅಲ್ಲ ಅಲ್ಲ ಅವ್ರು ಏನು ಹೇಳಿದ್ರು ಗೊತ್ತಾ, ಸಾರ್ ನನ್ನ ಬ್ಯಾಗ್ ಎತ್ಕಿ ಯಾಕೆ ಎತ್ಕೊಂಡ್ ಬಂದೆ ಗೊತ್ತಾ, ನನ್ನ ಬ್ಯಾಗ್ ಕಳ್ದೋಗಿತ್ತಲ್ಲ ಅದು ಕಳ್ದೋಗೈತೆ ಅಂದ್ಬಿಟ್ಟು ಇದು ಕಳ್ದೋಗಿರೋ ನಂಗೆ ಫೋನ್ ಮಾಡ್ತಾರೆ ಅವಾಗ.
ಇಲ್ಲ, ನಾನು ಹಿಂಗೆ ಹೇಳಿದ್ದೆ ಕೇಳೋ ಗಗನಿಗೆ, ಹಿಂಗೆ ತಗೋಗಿರ್ತಾನೆ ಅಂತ ಹೇಳಿದ್ದೆ ಗಗನಿಗೆ.
ಅದಕ್ಕೆ ಅವ್ರು ಬ್ಯಾಗ್ ಎತ್ಕೋಗಿರೋದು, ಅದಕ್ಕೆ ಆ ಬ್ಯಾಗ್ ಎತ್ಕೋ ಹಂಗೆ ಹೇಳಿದ್ರು. ಯಾವ ಮನ್ಸ ಗುರು, ನಿಂದೊಂದು ಲಾಡು ಬ್ಯಾಗ್ ಏನೊಂದು ಲ್ಯಾಪ್ಟಾಪ್ ಬ್ಯಾಗ್ ಎತ್ಕೋಗಿ ಅಂತ ನಾನು.
ಇಲ್ಲ, ಅಲ್ಲಿ ಬಸ್ ಬಸ್ಸಲ್ಲಿ ಯಾರೋ ಒಬ್ಬ ಪೊಲೀಸ್ ಇದ್ನಂತೆ, ಅವನ್ ಬ್ಯಾಗ್ ತಗೊಂಡು ಎಲ್ಲ ಹುಡ್ಕವನೆ, I D proof ಏನಿಲ್ಲ ಸರ್.
ಓ ಬ್ಯಾಗ್ ಹುಡುಕವ್ನೆ ಗೊತ್ತು ಹೆಂಗ್ ಹುಡುಕ್ತಾರೆ ಅಂತ.
ಫಸ್ಟು ಇಲ್ಲ, ಹೆಂಗೆ ಗೊತ್ತಾ ಹೇಳ್ತೀನಿ, ನಾನು ಬಂದ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ.
ನೀನ್ ಹುಡ್ಕೋದಿಲ್ಲ ಹುಡುಕೋದಿಲ್ಲ.
ಹಾ ಹೇಳು.
ಅವನ್ ಹೆಂಗ್ ಹುಡುಕಿರೋದು ಗೊತ್ತಾ? ಫಸ್ಟು ಹುಡುಕ್ತಾ
ಓ ಕಾನ್ಸ್ ಕಂಟ್ರೋಲ್
ಇವನೇನ್ ಪಕ್ಕದಲ್ಲೇ ನೋಡಿದ್ರೆ ಫಸ್ಟ್ ಹುಡುಕ್ತ.
ಕೇಳ ಇಲ್ಲಿ ಫಸ್ಟು ಹೊಸ ಸುಬ್ರಹ್ಮಣ್ಯಕ್ಕೆ ಹೋಗಂತಾರೆ ಇವನು, ಆಯ್ತಾ? ಆಮೇಲೆ ಎರಡು ನಿಮಿಷ ಸುಮ್ಮನೆ ಇಟ್ಕೊಂಡಿದ್ದೆ ನಾನು ಕುಕ್ಕೆ ಪ್ರಸಾದ.
ಟಿಕೆಟ್ ಏನೋ ಇತ್ತಂತ. ಓ ಇಲ್ಲ, ಕುಕ್ಕೆ ಸುವರ್ಣ ಪ್ರಸಾದ. ಹಾ
ಆಮೇಲೆ ಇನ್ನೆಲ್ಲ ಹೋಗೋನೆ? ಓ ಸರ್ ಧರ್ಮಸ್ಥಳಕ್ಕೆ ಹೋಗೋನೆ ಸರ್ ಇವನು, ದೇವಸ್ಥಾನಕ್ಕೆ ಹೋಗೋರೆ ಇವರು, ಕದಿಯೋರಲ್ಲ
ಅವನೇನು ರಾಜೇಂದ್ರ ಪೊನ್ನಪ್ಪ
ದೃಶ್ಯ ದೃಶ್ಯ.
ಅಲ್ಲ ಸರ್, ಇವ್ರು ಕದಿಯೋರಲ್ಲ ಸರ್, ಇವರು ದೇವಸ್ಥಾನಕ್ಕೆ ಹೋಗಿ ಬಂದವ್ರೆ, ಮಿಸ್ ಆಗಿ ತಗೊಂಡೋಗೋರೆ ಸರ್, ಪಕ್ಕ ಸಿಗ್ತದೆ ಹೋಗಿ ಅಂತವ್ರೆ.
ಯಪ್ಪ
ಮಾರ್ಕೆಟ್.
ನಾವು ಆಮೇಲೆ ಏನು ಗೊತ್ತಾ, ಅವ್ರ ಗಂಡ ಹೆಂಡತಿ ಇಬ್ರು ಬಂದಿದ್ದಂತೆ.
ನಾನು
ಹ್ಮ್
ಅವ್ರ ಹೆಂಡತಿದು ಆಧಾರ್ ಕಾರ್ಡು,
ಹೆಂಡ್ತಿ ಸಾರ್, ನನ್ನ ಹೆಂಡ್ತಿ ಅಳ್ತಾ ಕೂತಿದ್ಲು ಸಾರ್, ಇದು ಯಾರ್ದೋ ಬ್ಯಾಗು ತಗೋ ಕೊಟ್ಬಿಡಿ ಪಾಪ ಪ್ಲೀಸ್ ಯಾರ್ದು ಅಂತ ಬಿದ್ ಮಾಡ್ತಿದ್ರು ಸಾರ್ ಅಂತಂದ್ರು.
ಅವ್ರದ್ದೇನು ಬಟ್ಟೆಗಳಿದ್ದೇನೋ ಅಷ್ಟೇ.
ಅವ್ರ ಬಟ್ಟೆಗಳು
ಹಾಂ ಬಟ್ಟೆ ಪ್ರಸಾದ ಅಷ್ಟೇ.
ಏ ನಮ್ಮನೆ ಚಕ್ಲಿ ತಿನ್ನು.
ಆಮೇಲೆ ಅವರು ತುಂಬ ಇದು ಮಾಡ್ಕೊತಾ ಇದ್ದು, ನಾವು ಕಳ್ತನ ಮಾಡಿಲ್ಲ, ಇದು ಮಿಸ್ ಆಗಿ ಬಂದಿದೆ ಅಂತ ಫುಲ್ಲು ಎಕ್ಸ್ಪ್ಲೈನ್ ಮಾಡ್ತಿದ್ರು, ಹಿಂಗೆ ಸರ್ ಹಂಗೆ ಸರ್.
ನಮ್ಮಮ್ಮ ದೇಸಿ ತುಪ್ಪದಿಂದ ನಮ್ಮಮ್ಮ ಮಾಡಿಕೊಟ್ಟಂತಹ
ಚಕ್ಲಿ
ಚಕ್ಕುಲಿ.
ಚಕ್ಕುಲಿ.
ಚಿಕ್ಕುಲಿ ರುಚಿಕರ. ನಾನು ಕಾರಳೆ ನಾನು ಕಾರಳೆ ಖುಷಿಗೆ ಎರಡು ತಿನ್ಕೊ ಬಂದೆ, ಚೆನ್ನಾಗೈತೆ.
ಚಕ್ಲಿ ಚೂರ
ತಿಂದ್ಬಿಟ್ನ ಅಲ್ಲೇ ಇಸ್ಕೊಬಿಟ್ನ.
ಅಲ್ಲೇ ತಿಂದ ಹೊಟ್ಟೆ ಹಸಿ ಹೊಟ್ಟೆ ತಿಂತಿದ್ದೆ.
ಹ್ಞೂ
ಅಲ್ಲ, ಲ್ಯಾಪ್ಟಾಪ್ ಸಿಕ್ಕಿಲ್ಲ
ಬಕಾಸುರಲ್ಲ ನೀನು,
ಹ್ಞೂ ಹೊಟ್ಟೆ ಹಸ್ತೈತೆ, ಲ್ಯಾಪ್ಟಾಪ್ ಸಿಕ್ಕೈತೆ, ಸಿಕ್ಕಿಲ್ಲ ಅಂದ್ರೆ ಪರವಾಗಿಲ್ಲ.
ಅಂದಿದ್ರೆ ನಾನು ಲ್ಯಾಪ್ಟಾಪ್ ಬ್ಯಾಗಲ್ಲೇ ಚಕ್ಲಿನೂ ಹೊಂಟೋಗೈತಾ ಅಂತ ಯೋಚನೆ.
ಅದನ್ನೂ ಅನ್ಕೊಂಡು ಕರೆಕ್ಟು.
ಲ್ಯಾಪ್ಟಾಪ್ ಸಿಕ್ಕಿಲ್ಲ ಅಂದ್ರೆ ಬೇರೆ ಈಗ.
ಸೀರೆ ಸೀರೆ ಇವಳು ದಾರಿ ಸೀರೆ.
ಈಗ ಯಾರು ಕಿರ್ಚಾಬೇಡಿ, ಏನಾಯ್ತು ಅಂತ ಕರೆಕ್ಟಾಗಿ ಹೇಳು. ನಮ್ಮ ಆಡಿಯನ್ಸ್ ಎಲ್ಲ ಉಗಿತಾರೆ, ಏನು ಕಕ್ಕ ಪಕ್ಕ ಕಕ್ಕ ಪಕ್ಕ ಅಂತ ಇದ್ರಂತ.
ಸರಿ, ಟೇಕ್ ತ್ರೀ. ಈಗ ಕರೆಕ್ಟಾಗಿ ಹೇಳ್ತೀನಿ.
ಹ್ಞೂ
ನನ್ನ ಪಾ ನನ್ನ ಪಾಡಿಗೆ ನಾನು ಕುಶಾಲನಗರದಿಂದ ಮೈಸೂರಿಗೆ
ಅಗಿಬೇಡ.
ನಿನ್ನ ಪಾಡಿಗೆ.
ಬರ್ತಾ ಇದ್ದೆ. ಇವ್ರಿಗೆ ಚಕ್ಲಿ ಎಲ್ಲ ತಗೋಬರ್ತಾ ಇದ್ದೆ.
ಹ್ಞೂ ನಾವು ಚಕ್ಲಿ ಕಾಯ್ತಾ ಇದ್ವಿ
ಬಸ್ಸು ಸಖತ್ ಬಸ್ ಸಖತ್ ರಶ್ ಇತ್ತು ಅಂತ ಅಂದ್ಬಿಟ್ಟು ಬ್ಯಾಗು ಲ್ಯಾಪ್ಟಾಪ್ ಬ್ಯಾಗ್ ಇಟ್ಟಿದ್ದೆ. ಜನಗಳು ತಳ್ಳಿ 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 ಹಿಂದಕ್ಕೆ ಹೋಗ್ಬಿಟ್ಟೆ ಆಯ್ತಾ. ಹಂಗೆ ಇರುವಂತಹ ಸಂದರ್ಭದಲ್ಲಿ ಹುಣಸೂರಲ್ಲಿ ಒಬ್ಬ ತಗೊಂಡು ಇಳಿದ್ಬಿಟ್ಟು ನನ್ನ ಬ್ಯಾಗ್ನ. ಅವನಿಗೂ ಗೊತ್ತಾಗಿಲ್ಲ ಅವ್ನ್ ಅವ್ನ ಬ್ಯಾಗ್ ಅಂತ ತಗೊಂಡು ಇಳ್ದವನೆ. ಆಮೇಲಿಂದ ನಾನು ಇಳಿಬೇಕಾದ್ರೆ ಗೊತ್ತಾಯ್ತು ನನ್ನ ಬ್ಯಾಗ್ ಯಾರೋ ತಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು.
ಹೇಳ್ದವ್ರೆ.
ಆಮೇಲಿಂದ ಅವಾಂತರಗಳನ್ನ ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ.
ಆ್ಯಂಡ್ ಗೈಸ್, ಇವನ್ನ ಕರ್ಕೊಬರೋಕ್ಕೆ ನಾನು ಬೈಕಲ್ಲಿ ಹೋಗಿದ್ದೆ ಹೂಟಗಳ್ಳಿ ಹತ್ರ ಪಿಕ್ ಮಾಡೋಣ ಅಂತ. ಆವಾಗ ಶಿವಕುಮಾರ್ ಫೋನ್ ಮಾಡಿ, ಲೋ ಅವನು ಲ್ಯಾಪ್ಟಾಪ್ ಕಳ್ಕೊಬಿಟ್ಟವನಂತೆ ಕಣೋ, ವಾಪಸ್ ಹೋಯ್ತವನಂತೆ.
ಅವನು ಹೆಂಗೆ ಹೇಳ್ದ ಹಂಗೆ ಹೇಳ್ದೆ ನಿಂಗೆ.
ನಾನು ಗಾಬರಿ, ಮೊದಲೇ ಹೇಳಿದ್ರೆ ಅಲ್ಲಿಂದನೇ ಬರ್ಬೇಕಾಗಿತ್ತು ನಾವು ಕಾರ್ ತಗೊಂಡು ಅಂತ.
ನಾನು ನಿಶಾಂತ್, ಇನ್ನೊಬ್ಬ ಸ್ನೇಹಿತ ಆತ್ಮೀಯರಾದಂತಹ ನಿಶಾಂತ್ ಅವ್ರಿಗೆ ಫೋನ್ ಮಾಡಿದೆ. ಅವರು ಒಳ್ಳೆ ನರಸೀಪುರದಲ್ಲಿ ಇದ್ದಿದ್ರು.
ಫೋನ್ ಒಳೆರ್ಶಿಪುರದಲ್ಲಿದ್ದಾರೆ
ಇವ್ರು ಹೇಳದ್ನ ಕಣ, ಯಾರೋ ಹುಣಸೂರಲ್ಲ ಅವ್ರ ಫೋನ್ ಮಾಡಿಸಿ ಅಂತ. ಅವನು ಹೋದಂಗಾಯ್ತು ಬಿಡು, ಇವರೇ ಹೋಯ್ತವ್ರೆ ಅಂದೆ ನಾನು.
ಇಲ್ಲ ಇಲ್ಲ, ಅವನಲ್ಲಿ ಇದ್ದಿದ್ರೆ ನೋಡ್ತಿದ್ದ ಪಾಪ, ಒಳ್ಳೆ ನರಸೀಪುರದಲ್ಲಿ ಇದ್ದಿದ್ರು.
ನೋಡ್ತಿದ್ದ, ಆದ್ರೆ ನಾವು ಹೋಗಿ ನೋಡ್ದಂಗ ಆಗಲ್ವಲ್ಲ.
ಹಂಗ ಹೇಳ್ಬೇಡ ಪಾಪ ನಮ್ಮ ಹುಡುಗಂಗೆ.
ಇವತ್ತು ಲ್ಯಾ ಅಲ್ಲ ಲೋ ಇವತ್ತು ಲ್ಯಾಪ್ಟಾಪ್ ಯಾ ಇವತ್ತು ಲ್ಯಾಪ್ಟಾಪ್ ಸಿಪ್ಪಿ ಸಿಕ್ಕಿಲ್ಲ ಅಂದಿದ್ರೆ ಶೌರ್ಯ ನಾಳೇನು ಕೆಲಸ ಮಾಡಂಗಿತ್ತಿಲ್ಲ.
ಏ Nishant is good bye. ಹ್ಞೂ
ಏನು ಮಾಡೋದು?
ಕೆಲಸ ಇಲ್ಲ.
ಆ ಗೋಡೆಯಲ್ಲಿ ಈ ಗೋಡೆಯಲ್ಲಿ ಏನಿದೆ ಅಂತ ಸುಮ್ಮನೆ
ಲ್ಯಾಪ್ಟಾಪ್ ಓಪನ್ ಮಾಡಿ
ಇಲ್ಲ ಲ್ಯಾಪ್ಟಾಪ್ ಐತೆ ನೋಡ್ಕೊಂಡ್ರೆ ಹೋಗ್ಲಿ ಮೊದಲು.
ನೋಡ್ಬೇಕಾಯ್ತು. ಅಲ್ಲೋ ಅಲ್ಲೋ ಲ್ಯಾಪ್ಟಾಪ್ ತೋರ್ಸೋ ಫಸ್ಟು. ಇದೇ ನೋಡಿ ಗೈಸ್,
ಹ್ಞೂ ಆಯ್ತು ಕಣ.
ಇದೆ ಅಮೂಲ್ಯವಾದಂತಹ
ಕಂಪ್ನಿ ಲ್ಯಾಪ್ಟಾಪ್. ಆ ವರ್ಕ್ ಆಗ್ತಾ ಇದೆಯಾ? ಏನೋ ಕೀಬೋರ್ಡ್ ಗೀಬೋರ್ಡ್ ಕಿತ್ಕೊಂಡವ್ರ?
ಏನು ಇದು ಇಷ್ಟೇ ಕಾಣಿಸೋದು.
ಇಷ್ಟೇ ಕಾಣ್ ಏಯ್ ಕಾಣಿಸ್ತಿತ್ತ ಇದು?
ಹ್ಞೂ ಫೋಟೋ ನೋಡ್ಬಿಟ್ಟು ನಾನೇನಲ್ಲಿ ಇದು ರವಿಚಂದ್ರ ತಮ್ಮ ಬಂದು ಕೊಟ್ಬಿಟ್ಟು ಹೋಗಕ್ಕೆ ಅವ್ನ ಮಕ್ಕ ನೋಡಿ.
ಕಾಗ್ನಿಸೆಂಟ್ ನಾನು. ಏ ಅಲ್ಲ,
ಅಲ್ಲ, ಅವ್ರೇನಂದ್ರು, ಸಾರ್ ಸಿಕ್ಕಿಲ್ಲ ಅಂದ್ರೆ ನಾನು ನಾಳೆ ನ್ಯೂಸ್ ಪೇಪರ್ಗೆ ಹಾಕ್ತಾ ಇದೆ ಅಂತೆಲ್ಲ ಅಂದ್ರು.
ಲೋಕಲ್ ಚಾನಲ್ಗೆಲ್ಲ ಕೊಟ್ಬಿಡ್ತಿದೆ ಸರ್ ಅಂತಂದ್ರು.
ಚಾನೆಲ್ ಎಲ್ಲ ಡೌಟು, ನ್ಯೂಸ್ ಪೇಪರ್ ಬಗ್ಗೆ
ನ್ಯೂಸ್ ಪೇಪರ್ ಕೊಡ್ತಿದ್ರು, ಪೊಲೀಸರಿಗೆ ಕೊಡ್ತಿದ್ರು.
ನ್ಯೂಸ್ ಪೇಪರ್ ಪ್ರಿಂಟ್ ಆಗ್ಬಿಟ್ಟಿರ್ತಿತ್ತು, ನಾಳೆ ಬರ್ತಾರಲ್ಲ ಬಿಡಿ.
ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ ಎಷ್ಟು ಜನ ಅಂದ್ರೆ ಜಗತ್ತಲ್ಲಿ ಒಳ್ಳೆ ಜನನೂ ಇದ್ದಾರೆ, ಕೆಟ್ಟ ಜನನೂ ಇದ್ದಾರೆ ಅಂತ ಅನ್ನೋಕ್ಕೆ ಇವತ್ತೊಂದು ಸಾಕ್ಷಿ ಆಯ್ತು. ತುಂಬಾ ತುಂಬಾ ಧನ್ಯವಾದಗಳು ನನ್ಗೆ ವಾಪಸ್ ತಂದು ಕೊಟ್ಟಿದ್ದಕ್ಕೆ ಅವ್ರಿಗೆ.
ತುಂಬ ಧನ್ಯವಾದಗಳು. ಬೇರೆ ಯಾರು ಆಗಿದ್ರೆ ಅದನ್ನ ಮಾರ್ಬಿಟ್ಟು ಒಂದು ಕ್ವಾರ್ಟರ್ ಎಣ್ಣೆ ಹೊಡ್ಕೊಂಡು ಒಂದು ಎರಡು ರೂಪಾಯಿಗೆ ಉಪ್ಪಿನಕಾಯಿ ತಿನ್ಕೊಂಡು ಮನೆಗೆ ಹೋಗಿರೋರು.
ಹಾಗಿದ್ರೆ ಅನ್ನೋ
ಜೆನ್ಯೂನ್ ಪರ್ಸನ್ ಆಗಿರೋದಕ್ಕೆ ಶೌರ್ಯ ಅವ್ರಿಗೆ ವಾಪಸ್ ಲ್ಯಾಪ್ಟಾಪ್ ಸಿಕ್ಕಿದೆ.
ಎಲ್ಲ ಅಲ್ಲ ಮಗ, ಇದೇನು ಗೊತ್ತಾ, ಒಳ್ಳೆಯವ್ರಿಗೆ ಒಳ್ಳೇದೇ ಆಗೋದು.
ಅವ್ರಿಗೆ
ನಾನು ಮೊಬೈಲ್ ಕಳ್ಕೊಂಡೆ, ನನಗೆ ವಾಪಸ್ ಬಂತು.
ನಿಂಗೆ ಯಾಕೆ ಸಿಕ್ತು?
ನನ್ಗೂ ನಾನು ಮೊಬೈಲ್ ಕಳ್ಕೊಂಡೆ,
ಅವಳು ಸಿಕ್ತು.
ವಾಪಸ್ ಸಿಕ್ತು. ಅದು ಇವಳ್ದು ಒಂದು ವರ್ಷ ಆದ್ಮೇಲೆ ಸಿಕ್ತು. It's a miracle.
ಹ್ಞೂ ಇವಳು ಇವಂದು ಲ್ಯಾಪ್ಟಾಪ್ ಕಳ್ಕೊಂಡ, ಇವನು ಸಿಕ್ತು ಅಷ್ಟೇ.
ನಿನಗೆ ಎರಡು ಅವರ್ ಸಿಕ್ತು.
to be precise after ten months ten days ನನ್ನ ಮೊಬೈಲ್ ನಂಗೆ ಸಿಕ್ತು.
ನನ್ನ ನಂದೊಂದು ನಂದೊಂದು ಒನ್ ಅವರಲ್ಲಿ ಸಿಕ್ತು ಮಗ.
ನಂಬಕ್ಕೆ ಆಗಲ್ಲ ಗುರು.
ಆದ್ರೆ ಒನ್ ಅವರೇ ಒಂದು ದಿವಸ ಆದಂಗೆ ಆಗೋಯ್ತು ನನಗೆ.
ಪೊಲೀಸರು ಗಮನಕ್ಕೆ ತಗೊಂಡು.